ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಶ್ರುತಿ, ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತಿನ ವಿಡಿಯೋ ಏನಂತ ನಿಮಗೆಲ್ಲ ಗೊತ್ತಾಗಿರುತ್ತೆ. ಒಂದು ಒಳ್ಳೆ ಟಿಪ್ಸ್ ಜೊತೆ ಬಂದಿದ್ದೀನಿ. ಯಾಕಂದರೆ ಈ ಟಿಪ್ಸ್ ನನಗೆ ತುಂಬ ಚೆನ್ನಾಗಿ ಕೆಲಸ ಮಾಡಿದೆ. ನನ್ನ ಕಾಲುಗಳು ತುಂಬ ಬಿರುಕು ಬಿಟ್ಟಾಗ, ತುಂಬ ಒಡ್ಕೊಂಡಾಗ ಈ ಔಷಧಿ ತುಂಬ ಕೆಲಸ ಮಾಡಿದೆ. ತುಂಬ ಥರ ಜನಕ್ಕೆ ಕಾಲು ತುಂಬ ಒಡ್ಕೊಳ್ಳುತ್ತೆ. ಈಗ ಲಾಸ್ಟ್ ಇಯರ್ಗಿಂತ ಈ ವರ್ಷ ತುಂಬ ಹೆಚ್ಚು ಚಳಿ ಇದೆ. ತುಂಬ ಹೆಂಗಸ್ರುಗಲ್ದೆ, ಮನೇಲಿ ಕೆಲಸ ಮಾಡೋ ಹೆಂಗಸ್ರುಗಲ್ದೆ ಗಂಡಸ್ರುಗಳಿಗೂ ಕೂಡ ಕಾಲು ಒಡೆಯುತ್ತೆ. ನಾವು ಇತ್ತೀಚೆಗೆ ನೋಡ್ತಾ ಇರ್ತೀವಿ. ಏನಕ್ಕೆಲ್ಲ ಕಾಲು ಒಡೆಯುತ್ತೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಆದರೂ ಕೆಲವು ವಿಚಾರಗಳು ಹೇಳ್ಬಿಡ್ತೀನಿ ನಾನು ಇಲ್ಲಿ ನಿಮಗೆ. ಜೆನೆಟಿಕ್ಸ್ ಇರುತ್ತೆ ನಮ್ಮದು, ತಂದೆ ತಾಯಿ ಅಜ್ಜಿ ತಾತ ಅವ್ರಿಗಿದ್ದಾಗ, ಮತ್ತು ಕೆಲವು ಮೆಡಿಕಲ್ ಪ್ರಾಬ್ಲಮ್ಸ್ ಇದ್ದಾಗಲೂ ಕಾಲು ಒಡೆಯುತ್ತೆ, ಮತ್ತು ಡಯಾಬಿಟಿಕ್ ಇದ್ದಾಗ, ಮತ್ತು ಥೈರಾಯ್ಡ್ ಇದ್ದಾಗಲೂ ಒಡೆಯುತ್ತೆ. ಮತ್ತು ತುಂಬ ಕೆಲವು ಸ್ಲಿಪ್ಪರ್ಸು ನಮಗೆ ವೇರಿ ಆದಾಗ ಕಾಲು ತುಂಬ ಒಡೆಯುತ್ತೆ ಅಂತ ಹೇಳ್ತಾರೆ. ಮತ್ತು ಎಕ್ಸ್ಟ್ರಾ ಹೀಟ್ ಮತ್ತು ಎಕ್ಸ್ಟ್ರಾ ಕೋಲ್ಡ್ ಆದಾಗ, ನಮಗೆ ಚಳಿ ಹೆಚ್ಚಾದಾಗಲೂ ಕಾಲು ಒಡೆಯುತ್ತೆ. ಮತ್ತು ಸ್ಲಿಪ್ಪರ್ಗಳೇನಾದ್ರು ವ್ಯತ್ಯಾಸಗಳಾದಾಗ ಎಲ್ಲ ತುಂಬ ಕಾರಣಕ್ಕೆ ಕಾಲು ಒಡೆಯುತ್ತೆ. ಎಲ್ಲರಿಗೂ ಗೊತ್ತು, ಸಫರ್ ಮಾಡ್ತಾ ಇರ್ತಾರೆ. ಇವೆಲ್ಲ ಕೆಲವು ಕಾರಣಗಳು. ಆದರೆ ನನಗೆ ತುಂಬ ವರ್ಷಗಳಿಂದ ಕಾಲ್ದು ಒಡೆಯೋದು, ಕ್ರ್ಯಾಕ್ ಹೀಲ್ಸ್ದು ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಇದೇ ಥರ ತುಂಬ ಪ್ರಾಬ್ಲಮ್ಸ್ ಇದೆ. ಚಳಿ ಈ ವರ್ಷ ಜಾಸ್ತಿ ಇರೋದ್ರಿಂದ ತುಂಬ ಹೆಚ್ಚಾಗುತ್ತೆ. ನನಗೆ ನನ್ನ ಅಜ್ಜಿ ಹೇಳ್ಕೊಟ್ಟಿರೋದು ಒಂದು ಟಿಪ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ತುಂಬ ಕಡಿಮೆ ಬೆಲೆಗೆ ಬೇಗ ವಾಸಿಯಾಗುವಂತಹ ಟಿಪ್ ಅದು. ಬರೀ ಒಂದು 53ರಿಂದ 55 ರೂಪಾಯಿಗೆ ಒಂದು ವಾರ ಯೂಸ್ ಮಾಡಿದ್ರೆ ಸಾಕು, ಬೇಗ ವಾಸಿ ಆಗುತ್ತೆ. ಮತ್ತು ಇನ್ನೊಂದು ಮುಖ್ಯವಾಗಿ ಫ್ಯಾಕ್ಟ್ರಿಗಳಲ್ಲಿ ಕೆಲವರು ಗಂಡಸರುಗಳು ಕೆಲಸ ಮಾಡ್ತಾಯಿರ್ತಾರೆ, ಹೆಂಗಸರುಗಳು ಮಾಡ್ತಾಯಿರ್ತಾರೆ, ಅಲ್ಲೆಲ್ಲ ಕೆಮಿಕಲ್ಸ್ ಎಲ್ಲ ಇರುತ್ತೆ, ಅಲ್ಲೂ ನಿಮಗೆ ಕಾಲು ಒಡೆಯೋದು ತುಂಬ ಹೆಚ್ಚಾಗುತ್ತೆ. ಆಮೇಲೆ ಅದು ರಕ್ತನೂ ಬರುತ್ತೆ, ನಮ್ಗೆ ಹಿಂಬಡಿಗಳು ಒಡೆದಾಗ ರಕ್ತ ಬರುತ್ತೆ, ಮತ್ತು ಕಪ್ಪು ಆಗುತ್ತೆ. ಈಗ ಚಳಿ ಹೆಚ್ಚಾಗಿರೋದ್ರಿಂದ ಕಾಲು ಒಂಥರ ಒರಟಾಗಿ ಕಪ್ಪು ಕೂಡ ಆಗುತ್ತೆ. ಇದಕ್ಕೆಲ್ಲ ಒಂದು ಸೊಲ್ಯೂಷನ್ನು ನನಗೆ ಒಂದು 95 ವರ್ಷ ಆಗಿರೋ ಒಬ್ಬರು ಅಜ್ಜಿ ಇದ್ದಾರೆ, ಅಂದರೆ ನನ್ನ ತಾಯಿಯ ತಾಯಿ. ಅವರು ಗದ್ದೆ ಹೊಲದಲ್ಲೆಲ್ಲ ಹೆಚ್ಚು ಕೆಲಸ ಮಾಡ್ತಾರೆ. ಅವ್ರಿಗೆ ತುಂಬ ವರ್ಷದಿಂದ ಈ ಥರ ಕಾಲು ಒಡೆಯೋದು ಪ್ರಾಬ್ಲಮ್ ಇದೆ. ಅವ್ರು ನನ್ನ ಮನೆಗೆ ಯಾವಾಗಲೂ ಬಂದಾಗ ಹೇಳ್ತಾ ಇರ್ತಾರೆ, ನಾವು ಗದ್ದೆ ಕೆಲಸ ಹೊಲದಲ್ಲಿ ಕೆಲಸ ಮಾಡ್ತಾಯಿರ್ತೀವಿ, ನಮಗೆ ಈ ಥರ ಆಗೋದು ಸಹಜ, ನೀನು ಮನೇಲೇ ಇರ್ತೀಯ, ಯಾಕೆ ನಿನಗೆ ಇಷ್ಟು ಕಾಲೆಲ್ಲ ಈ ಥರ ಆಗಿದೆ, ತುಂಬ ನನಗೆ ರಕ್ತ ಎಲ್ಲ ಬರೋದು ಕಾಲು ಹಿಂಬಡಿಯಿಂದ, ಮತ್ತು ಒಂಥರ ಚುಚ್ಚೋ ಥರ ಫೀಲಿಂಗು, ನಿದ್ದೆ ಬರೋಲ್ಲ, ಆ ಥರದ್ದೆಲ್ಲ ಫೀಲಿಂಗ್ ಇತ್ತು. ಅವರು ತುಂಬ ಬೇಜಾರು ಮಾಡ್ಕೊಳ್ತಾಯಿದ್ರು ನೋಡಿದಾಗ. ಅವರು ತುಂಬ ವರ್ಷದಿಂದ ಯಾವಾಗಲೂ ಹೇಳೋರು ನನಗೆ, ತುಂಬ ವರ್ಷದಿಂದ ಸಾಯಿಬಾಲ್ ಅಂತ ಒಂದು ಬರುತ್ತೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ಬರುತ್ತೆ, ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ, ತುಂಬ ಕಡಿಮೆ ಬೆಲೆಗೆ. ತುಂಬ ಥರ ವ್ಯಾಸ್ಲಿನ್ ಎಲ್ಲ ಬರುತ್ತೆ, ನಮಗೆ ಗೊತ್ತು. ಇದು ಒಂದು ಕಡಿಮೆ ಬೆಲೆಗೆ ಎಲ್ಲರೂ ಅಫೋರ್ಡ್ ಮಾಡ್ಬೋದು, ಎಲ್ಲರಿಗೂ ಕೈಗೆ ಎಟುಕಿಸುತ್ತೆ ಈ ಬೆಲೆ. ಬಾಡಿ ಲೋಷನ್ಗಳು ತುಂಬ ಬ್ರ್ಯಾಂಡೆಡು ಆ ಥರದ್ದಾದರೆ ನಿಮಗೆ 200, 300, 400, 500 ರೂಪಾಯಿ ತನಕ ಇರುತ್ತೆ. ಎಲ್ಲರಿಗೂ ಅದನ್ನು ಕೊಂಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಹಾಗಾಗಿ ನಾನು ಸುಮಾರು 1.5-2 ವರ್ಷದಿಂದ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಈ ವರ್ಷ ಅಂತೂ ನನಗೆ ತುಂಬ ಪ್ರಾಬ್ಲಮ್ ಆಯಿತು. ಯಾಕೆಂದರೆ ಗಾರ್ಡನಲ್ಲಿ ನಾನು ಹೆಚ್ಚು ಕೆಲಸ ಮಾಡ್ತೀನಿ, ಗಿಡಗಳ ಮಧ್ಯೆ, ಮಣ್ಣು ಮಧ್ಯೆ, ನೀರಲ್ಲಿ ಹೆಚ್ಚಿರ್ತೀನಿ ನಾನು. ಹಾಗಾಗಿ ತುಂಬ ನನಗೆ ಪ್ರಾಬ್ಲಮ್ ಆಗುತ್ತೆ ಈ ಥರ ವೆದರ್ ಬಂದಾಗ. ಇದನ್ನು ನಾನು ಯೂಸ್ ಮಾಡ್ತಾ ಇರೋದ್ರಿಂದ ನನಗೆ ಇದೊಂದು ವೀಡಿಯೋ ಮಾಡಬೇಕಂತ ಅನಿಸ್ತು. ತುಂಬ ಜನಕ್ಕೆ ಉಪಯೋಗ ಆಗ್ಬೋದೇನೋ ಈ ವಿಡಿಯೋ ಅಂತ. ನಿಮ್ಗೆ ಅಕಸ್ಮಾತ್ ಉಪಯೋಗ ಆಗಿಲ್ಲ ಅಂದರೆ ಯಾರಾದರೂ ಬೇರೆಯವ್ರಿಗೆ ಉಪಯೋಗ ಆಗ್ಬೋದು, ಈ ವಿಡಿಯೋನ ಶೇರ್ ಮಾಡಿ. ಇದು ನೋಡಿ, ಬರೀ 53 ರೂಪಾಯಿಗೆ ಬರುತ್ತೆ. ಈ ಥರ ಕ್ರ್ಯಾಕ್ ಹೀಲ್ ಇರುತ್ತಲ್ಲ, ಅದಕ್ಕೆ ನೋಡಿ ಇದು ಇಷ್ಟು ಖಾಲಿ ಆಗಿದೆ ಆಗಲೇ. ಒಂದು ವಾರ 10-12 ದಿನ ಬರುತ್ತೆ. ನಮ್ಮದು ಕಾಲು ಎಷ್ಟು ಮಟ್ಟಿಗೆ ಒಟ್ಕೊಂಡಿರುತ್ತೆ ಅದ್ರ ಮೇಲೆ ಇದು ಉಪಯೋಗ ಆಗುತ್ತೆ, ಬಾಳಿಕೆ ಬರುತ್ತೆ. ಈ ಜಾಗಕ್ಕೆಲ್ಲ ನಾವು ಫಿಲ್ ಮಾಡ್ತಾ ಹೋಗಬೇಕು. ರಾತ್ರಿ ಮಲ್ಕೊಳ್ಳುವಾಗ ಫಿಲ್ ಮಾಡಿಬಿಟ್ರೆ ನಿಮಗೆ ನೋವು ಬರುತ್ತಲ್ವ, ರಕ್ತ ಬರೋದು, ನೋವು ಬರೋದು, ಚುಚ್ಚೋ ಥರ ಫೀಲಿಂಗ್ ಆಗೋದು, ಅದು ಯಾವುದೂ ಆಗಲ್ಲ. ನಿಮಗೆ 3 ದಿನಕ್ಕೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಅಕಸ್ಮಾತ್ ಇಲ್ಲ ಅಂದರೆ ಒಂದು ವಾರಕ್ಕಂತೂ ಫುಲ್ ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ. ಮತ್ತು ಕಪ್ಪಾಗಿರುತ್ತೆ, ಈ ಜಾಗದಲ್ಲೆಲ್ಲ ಕಪ್ಪಾಗುತ್ತೆ, ಕಾಲು ಮುಂದೆ ಎಲ್ಲ ಕಪ್ಪಾಗುತ್ತೆ, ಅಲ್ಲೆಲ್ಲನೂ ಕೂಡ ನಾವು ಇದನ್ನು ಉಪಯೋಗಿಸ್ಬೋದು. ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ. ಅವ್ರು ಯಾವಾಗಲೂ ಹೇಳೋರು, ಅಜ್ಜಿ ಸೈಬಲ್ ಹಾಕು. ಏನದು ಸೈಬಲ್ ನನಗೆ ನಿಜ ಗೊತ್ತಿರಲಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ಇದು ನಿಜವಾಗ್ಲೂ ಸೈಬಲ್ ಅಂತ ಒಂದಿದೆ ಅಂತ. ಸುಮಾರು ಅವ್ರು ಹೇಳಿದ್ಮೇಲೆ ನಾನು ನನ್ನ ಮನೆಯವ್ರ ಹತ್ರ ಇದನ್ನು ಹೇಳಿ ತರಿಸ್ಕೊಂಡು ಒಂದೆರಡು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಬೇಗ ರಿಸಲ್ಟ್ ಸಿಗುತ್ತೆ ಮತ್ತು ಕಮ್ಮಿನೂ ದುಡ್ಡು. ಬಾಡಿ ಲೋಷನ್ಗಳೆಲ್ಲ ಇರುತ್ತಲ್ವ ತುಂಬ, ಅದನ್ನು ಯೂಸ್ ಮಾಡಿ ನೋಡಿದ್ದೆ ನಾನು ಎಷ್ಟೊಂದು ಬ್ರ್ಯಾಂಡ್ದು, ಅದಕ್ಕಿಂತ ಇದು ಬೇಗ ರಿಸಲ್ಟ್ ಕೊಡುತ್ತೆ. ನಿಮಗೂ ಎಲ್ಲ ತುಂಬ ಜನಕ್ಕೆ ಉಪಯೋಗ ಆಗ್ಬೋದು ಈ ಥರ ಒಂದು ಟಿಪ್ಪು. ನನಗೆ ನಾನು ಪ್ರಯೋಗ ಮಾಡಿ ನನಗೆ ಸಕ್ಸಸ್ ಆದಮೇಲೆ ಇದನ್ನು ನಿಮಗೆಲ್ಲ ಹೇಳೋಣ ಅಂತ ಈ ವಿಡಿಯೋ ಮಾಡಬೇಕಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.